ಇದು Chikkaballapur ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆ. ಇಲ್ಲಿ ವೈದ್ಯರಾಗಲಿ ದಾದಿಯರಾಗಲಿ ಯಾವಾಗ ಡ್ಯೂಟಿಗೆ ಬರ್ತಾರೆ, ಯಾವಾಗ ಹೋಗ್ತಾರೆ ಅನ್ನೋ ನಿಗದಿತ ಸಮಯವೇ ಇದ್ದಂತಿಲ್ಲ. ಜೊತೆಗೆ ಐಸಿಯು ಖಾಲಿ ಇದ್ದರೂ ಇಲ್ಲ ಎಂದು ಹೇಳಿ ತಮ್ಮ ಕರ್ತವ್ಯದಿಂದ ನುಣುಚಿಕೊಳ್ಳುವ ಕೆಲಸ ಇಲ್ಲಿನ ಸಿಬ್ಬಂದಿ ಮಾಡುತ್ತಿರುವುದಕ್ಕೆ ನಿನ್ನೆ ಸಂಜೆ ನಡೆದ ಘಟನೆಯೇ ಸಾಕ್ಷಿ. ಗೌರಿಬಿದನೂರು ತಾಲೂಕಿನ ಕೃಷ್ಣರಾಜಪುರ ತಾಂಡದ ಗೀತಾ ಎಂಬಾಕೆ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದರು. ಅಲ್ಲಿ ಈಕೆಯ ಹೊಟ್ಟೆಯಲ್ಲಿರುವ ಮಗು ಸತ್ತು ಹೋಗಿದೆ. ಜಿಲ್ಲಾಸ್ಪತ್ರೆಗೆ ಹೋಗಿ ಅಲ್ಲಿ ಉತ್ತಮ ಚಿಕಿತ್ಸೆ ಸಿಗುತ್ತೆ, ಮಗುವನ್ನ ಹೊರಗಡೆ ತೆಗೆಯುತ್ತಾರೆಂದು ಕಳುಹಿಸಿದ್ದಾರೆ. ತುರ್ತಾಗಿ ಆಂಬ್ಯುಲೆನ್ಸ್ನಲ್ಲಿ ಜಿಲ್ಲಾಸ್ಪತ್ರೆಗೆ ಬಂದರೆ ಇಲ್ಲಿ ಯಾರೂ ಸರಿಯಾಗಿ ವಿಚಾರಣೆ ಮಾಡಿಲ್ಲ. ಗರ್ಭಿಣಿ ಬ್ಲೀಡಿಂಗ್ ಆಗುತ್ತಿದ್ದರೂ ಕುರ್ಚಿ ಮೇಲೆ ಕೂರಿಸಿ ಚಿಕಿತ್ಸೆಯೂ ಕೊಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇಲ್ಲಿ ಐಸಿಯು ಇಲ್ಲ, ವೈದ್ಯರೂ ಇಲ್ಲ, ಬರ್ತಾರೆ ಅಂತ ಗಂಟೆಗಟ್ಟಲೆ ಕಾಯಿಸಿದ್ದಾರೆ.
ಗಂಟೆಗೆಲ್ಲ ಬಂದಿದ್ದೀವಿ ಸರ್. BP ಒಂದು ಚೆಕ್ ಮಾಡಿದ್ರು, ಆ ಶುಗರ್ಗೆ ಈ ಬ್ಲಡ್ ತಗೊಂಡ್ರು ಅಷ್ಟೇ ಸರ್, ಇನ್ನೇನು ಮಾಡಿಲ್ಲ ಸರ್. ಒಂದು ಸೂಜಿ ಹಾಕಿಲ್ಲ, ಒಂದು ಗ್ಲುಕೋಸ್ ಬಾಟ್ಲ್ ಹಾಕಿಲ್ಲ. కితల్ వాణి విలాస్కి రాసిస్రీ నేను పోయి వచ్చినాం కదా, ఏం ఇంప్రూవ్ లేదా అథవా ఈడ చేయండి ఆపరేషన్ అంటే ఏమంటారు, గాయాలు గంపాలు చేస్తారు సార్ వీళ్ళు. ఏమి నువ్వేమి ఎంత జోరు మాట్లాడేది నువ్వు అని ఏమేమో అంటారు సార్ వీళ్ళు. ఒట్ల పేషెంట్లకు మర్యాద ఇచ్చాలి సార్, చచ్చిపోయినా చింత లేదంటారు.
ಎಷ್ಟು ಸಾರಿ ಬಂದು ಹೋಗಿದ್ರಮ್ಮ?
ಇಲ್ಲಿಗೆ ಇದು ಮೂರನೇ ಸಲ ಸರ್ ನಾನು ಬಂದಿರೋದು.
ಮಾಹಿತಿ ತಿಳಿದು ಸ್ಥಳಕ್ಕೆ ಬಂದ ಹಿಂದೂಪರ ಸಂಘಟನೆ ಬಜರಂಗದಳ ಮುಖಂಡ ಮನೋಜ್ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. 3-4 ಗಂಟೆಯಿಂದ ಹಾಗೆ ಕೂರಿಸಿದ್ದೀರಾ, ನೀವೇನು ಮನುಷ್ಯರ? ಹೊಟ್ಟೆ ಒಳಗಿನ ಮಗು ಕೊಳೆತು ತಾಯಿ ಜೀವಕ್ಕೇನಾದ್ರೂ ಆದ್ರೆ ನೀವು ಜವಾಬ್ದಾರಿನ ಅಂತ ರೇಗಾಡಿದ ಮೇಲೆ ಬೆಂಗಳೂರು ವಾಣಿ ವಿಲಾಸ್ ಆಸ್ಪತ್ರೆಗೆ ಬರೆದು ಆಂಬ್ಯುಲೆನ್ಸ್ ಕಳುಹಿಸಿದ್ದಾರೆ.
ಸರ್ ಜೈ ಶ್ರೀರಾಮ್. ಮನೋಜ್ ಅಂತ ಬಜರಂಗ ದಳ ತಾಲೂಕು ಸಂಯೋಜಕರು. ಸರ್, ಇಲ್ಲಿ ನಮ್ಮ ಸ್ನೇಹಿತರು ಗುಡಿಬಂಡೆ ತಾಲೂಕು, ಇಲ್ಲಿ ಇದು ಮಕ್ಕಳು ಮತ್ತು ತಾಯಿ ಮಕ್ಕಳು ಹಾಸ್ಪಿಟ್ಲ್ ಇದು Chikkaballapur ಟೌನು. ಗುಡಿಬಂಡೆಯಿಂದ ಇಲ್ಲಿ Chikkaballapur ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದ್ದಾರೆ ತಾಯಿ ಮಕ್ಕಳು ಹಾಸ್ಪಿಟ್ಲಿಗೆ. ಅಲ್ಲಿ ಆಲ್ರೆಡಿ ತಾಯಿಗೆ ಮಗು ಒಳಗಡೆ ಡೆತ್ ಆಗಿದೆ. ಅಲ್ಲೇ ಚೆಕ್ ಮಾಡಿ ಹೇಳಿದ್ದಾರೆ, Chikkaballapur ಗೆ ರೆಫರ್ ಮಾಡಿದ್ದಾರೆ. ಇಲ್ಲಿ ಬಂದ್ರೂ ಇಲ್ಲಿ ಏನೂ ರೆಸ್ಪಾಂಡ್ ಮಾಡಿದ್ರೆ ಜವಾಬ್ದಾರಿ ತೊಗೊಂಡಿರಾ, ತಾಯಿಗೆ ಏನಾಗಿದೆ ಅಂತಲೂ ಒಂದು ಸ್ಕ್ಯಾನ್ ಮಾಡ್ದಿರಾ ಚೇರ್ ಮೇಲೇ ಕುಣ್ಸಿದ್ದಾರೆ. ಎಷ್ಟು 1-1.15 ಅವರ್ವರೆಗೂ ಚೇರ್ ಮೇಲೆ ಕುಣ್ಸಿದ್ದಾರೆ. ನಾವು ಬಂದು ಇಲ್ಲಿ ವಿಚಾರಿಸ್ತಿದ್ದಾಗೆ ಅವಾಗ ಜವಾಬ್ದಾರಿ ತಗೊಂತಾ ಇದ್ದಾರೆ. ಒಂದು ICU ಇಲ್ವಂತೆ, ICU ಒಂದು ಸೀಟ್ ಕೂಡ ತಾಯಿ ಮಕ್ಕಳು ಹಾಸ್ಪಿಟ್ಲಲ್ಲಿ ಇಲ್ವಂತೆ. ಇನ್ನೇನಕ್ಕೆ ಸರ್ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಏನು ಮಾಡ್ತಾ ಇದ್ದಾರೆ ಶಾಸಕರು, ಏನು ಮಾಡ್ತಾ ಇದ್ದಾರೆ ಸರ್ಕಾರ, ಏನು ಮಾಡ್ತಾ ಇದ್ದಾರೆ? ಒಂದು ತಾಯಿಗೆ ಮತ್ತೆ ಒಂದು ಮಗುಗೆ ಯಾರು ಸರ್ಕಾರದವ್ರು ಯಾರು ಜವಾಬ್ದಾರಿ ತಗೊಂತಾ ಇಲ್ಲ ಅಂತ ಅಂದ್ರೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಯಾಕೆ ಬರಬೇಕು? ಸುಮಾರು ತಾಲೂಕು ತಾಯಿ ಮತ್ತು ಗರ್ಭಿಣಿಯರೆಲ್ಲ ಡಿಸ್ಟಿಕ್ ಹಾಸ್ಪಿಟ್ಲು ಅಂದ್ಬಿಟ್ಟು ಬಡವರು ಇರ್ತಾರೆ, ಎಲ್ಲ ಶ್ರೀಮಂತರು ಇರಲ್ಲ. ಎಲ್ಲ ಬಡವ್ರ ಮಕ್ಕಳು ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ನಂಬ್ಕೊಂಡು ಬಂದಾಗ ಯಾರು ಜವಾಬ್ದಾರಿ ತೊಗೊಂಡ್ರೆ, ರೆಸ್ಪಾಂಡ್ ಮಾಡಿದ್ರೆ, ಅದು ನಾವು ಬಂದು ಕೇಳಿದಾಗ ಅವ ಜವಾಬ್ದಾರಿ ತೊಗೊಂತಾರೆ. ಅದ್ರ ಮುಂಚೆನೇ ತೊಗೊಂಡಿದ್ರೆ ನಾವೇನು ಮಾಡ್ತಾರ ಇಲ್ಲ. ಅಟ್ಲೀಸ್ಟ್ ಬಂದ ತಕ್ಷಣ ಚೆಕ್ ಮಾಡ್ಬಿಟ್ಟು ಈ ಥರ ಆಗಿದೆ, ಇಲ್ಲ ಆಗಲ್ಲ ಅಂತ ಹೇಳಿ ವಾಣಿ ವಿಲಾಸ್ಗೆ ಅವ್ರು ರೆಫರ್ ಮಾಡಿದ್ರೆ ನಾವು ಇದು ಮಾಡ್ತೇವೆ. 1.25 ಅವರ್ ನಾನು ಬಂದು ನೋಡ್ತಿದ್ದೀನಿ, ಅಲ್ಲೇ ಕುಂತ್ಕೊಂಡಿದ್ದಾರೆ. ತಾಯಿ ನರಳ ಸಂಕಟದಿಂದ ಒದ್ದಾಡ್ತಾ ಇದ್ದಾರೆ ಇಲ್ಲಿ ಚೇರ್ ಮೇಲೆ.
ಇಷ್ಟೆಲ್ಲ ನಡೀತಿದೆ, ಡ್ಯೂಟಿ ಡಾಕ್ಟರ್ ಯಾರು, ಆಸ್ಪತ್ರೆಗೆ ಮುಖ್ಯಸ್ಥರು ಯಾರು ಅಂತ ರಿಸೆಪ್ಷನಿಸ್ಟ್ನ ಕೇಳಿದ್ರೆ ಆತ ಬಾಯೇ ಬಿಡ್ತಿಲ್ಲ. ಹೀಗ ಬರ್ತಾರೆ ಹಾಗ ಬರ್ತಾರೆ ಅಂತ ನುಣುಚಿಕೊಳ್ಳೋದ್ರಲ್ಲೇ ಮಗ್ನನಾಗಿದ್ದನು. ನೋಡಿದ್ರೆ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಏನು ನಡೀತಿದೆ, ಬರ್ತಾ ಬರ್ತಾ ರಾಜನ ಕುದುರೆ ಕತ್ತೆಯಾಗುತ್ತಿದೆಯಾ ಅನ್ನುವಂತಾಗಿದ್ದು ಈ ಆಸ್ಪತ್ರೆ ಜವಾಬ್ದಾರಿ ಹೊತ್ತವರೇ ಉತ್ತರಿಸಬೇಕಾಗಿದೆ. KS Narayanaswamy, ENewsTV, Chikkaballapur.